ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೇನೆ ಯುವ ಯುವಕರೇ, ಪ್ರತಿನಿಧಿಗಳೇ, ಇಲ್ಲಿ ಈ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಸಹಕಾರ ಮಾಡಿದಂಥ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಮತ್ತೆ ಈ ವೇದಿಕೆಯನ್ನು ಅಲಂಕಾರ ಮಾಡಿದಂಥ ವಿದ್ಯುತ್ ದೀಪಗಳಿಂದ, ಧ್ವನಿ ಮುದ್ರಣದಿಂದ ಅಲಂಕಾರ ಮಾಡಿದಂಥ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣು ಶರಣು. ಗುರುಗಳೇ, ನಾನು ಸುಮಾರು ಎಂಬತ್ತಾರರಲ್ಲಿ ಈ ಕಡೆ ಬಂದಿದ್ದು. ಆ, ನಾನು ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತರಲ್ಲಿ ಈ ಭಾಗದಲ್ಲೆಲ್ಲ ಓಡಾಡ್ತಾ ಇದ್ದೆ. ನಾವು ಮೂರ್ನಾಲ್ಕು ಜನ ವಾದ್ಯಗಳು ಹಾಕೊಂಡು ಬಂದ್ರೆ ನಮ್ಮ ಸಮಾಜದವರೇ ನನ್ನನ್ನು ಮುಂದಕ್ಕೆ ಕಳಿಸ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಅಗರಿಬೊಮ್ಮನಹಳ್ಳಿಯವರೇ ಆದ ವಸಂತ ಮಾಲ್ವೆ ಅವ್ರದ್ದು ಒಂದು ಪ- ಆ, ಪತ್ರಿಕೆ ಇತ್ತು. ಮಂಜುನಾಥ ಶೆಟ್ಟಿ ಮಂಜಮ್ಮ ಜೋಗತಿ ಅಂತ ಒಂದು ಲೇಖನವನ್ನ ಬರೆದಿದ್ರು. ಅವತ್ತು ಆ ಲೇಖನ ಬಂದ ಮೇಲೆ ನನಗೊಂದಿಷ್ಟು ಗೌರವ ಇಲ್ಲಿ ಸಿಕ್ತು. ಆ, ಈ ಭಾಗದಲ್ಲಿ ಒಂದಿಷ್ಟು ಓ- ಓದುಗರಿಗೆ ಮಾತ್ರ ಆ, ಮಂಜಮ್ಮ ನಮ್ಮ ಜನಾಂಗದವಳು ಅನ್ನಂತ ಒಂದಿಷ್ಟು ಗೌರವ ಸಿಕ್ತು. ಹ್ಮ್, ಅದಾದ ನಂತರ ನನಗೆ ಪದ್ಮಶ್ರೀ ಬಂತು, ಅಧ್ಯಕ್ಷರಾದೆ, ಏನೆಲ್ಲ ಆದ್ರೆ ಆದ್ರೂ ಇಲ್ಲಿ ಯಾರು ನನ್ನನ್ನು ಕರೆದು ವೇದಿಕೆ ಮೇಲೆ ಕೂಡಿಸಿಲ್ಲ. ಇವತ್ತು ನಿಮ್ಮ ಗುರು ಅದೃಷ್ಟದಿಂದನೋ ಅಥವಾ ನಮ್ಮ ಸುನೀಲ್ ಅವರ ಅದೃಷ್ಟದಿಂದನೋ ನಮ್ಮ ಗಿರಿ ಅವರ ಅದೃಷ್ಟದಿಂದ, ಇವರಪ್ಪನ ನಾವು ತುಂಬಾ ಒಡನಾಡಿಗಳು. ಹಳೆ ಮನೆ ಇದ್ದಾಗ ಅವ್ರ ಮನೆಗೆಲ್ಲ ಹೋಗಿ ಬರ್ತಾ ಇದ್ವಿ. ಇವರೆಲ್ಲ ಚಿಕ್ಕ ತವ್ರ ಮನೆಯ ಸೌಭಾಗ್ಯ ಸಿಕ್ಕಷ್ಟು ಖುಷಿ ಆಯ್ತು. ತವ್ರ ಮನೆಯ ಸೌಭಾಗ್ಯ ಸಿಕ್ಕಷ್ಟು ಖುಷಿ ಖುಷಿ ಆಯ್ತು. ಗಂಡನ ಮನೆಯವರು ಹತ್ತು ತೊಲಿ ಬಂಗಾರ ಹಾಕಿದ್ರು ಯಾರಿಗೂ ಹೋಗಿ ತೋರ್ಸೋದಿಲ್ಲ ಹೆಣ್ಮಗಳು. ತವ್ರ ಮನೆಯವ್ರು ಒಂದು ಗುಂಜಿ ಬಂಗಾರ ಕೊಟ್ಟು ಒಂದು ಸೀರೆ ಜಾಕೆಟ್ ಕೊಟ್ರೆ, ಇದು ನನ್ನ ತವ್ರ ಮನೆ, ನಮ್ಮ ಅಣ್ಣ ಉಡ್ಸೇನ, ನಮ್ಮ ತಮ್ಮ ಉಡ್ಸೇನ, ಇದು ಉಂಗುರ ನಮ್ಮ ಅಣ್ಣ ಕೊಟ್ಟನ, ಇದು ನಮ್ಮ ಅಪ್ಪ ಕೊಟ್ಟನ ಅಂತ ಹೆಣ್ಮಗಳು ಖುಷಿಯಿಂದ ಹೇಳ್ಕಂತ ಓಡಾಡುವ ಓಡಾಡ್ಬಿಡ್ತಾಳ. ಅಂತ ಖುಷಿ ನನಗಾಗಿದೆ ಇವತ್ತು, ಅಂತ ಖುಷಿ ನನಗಾಗಿದೆ ಇವತ್ತು. ಈ ಸಮ್ಮೇಳನ ವಿಭಾಗ ಮಟ್ಟದಲ್ಲಿ ನಡೀತಾ ಇದೆ. ಸುನೀಲ್ ಅವರ ಅಧ್ಯಕ್ಷತೆಯಲ್ಲಿ, ಸುನೀಲ್ ಅವರ ಮುಂದಾಳತ್ವದಲ್ಲಿ ಇದು ವಿಭಾಗ ಮಟ್ಟದಲ್ಲಿ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಮೂರನೇ ಸಮ್ಮೇಳನ. ಆ ಎಲ್ಲ ಸಮ್ಮೇಳನಗಳಿಗೂ ಗುರುಗಳ ಗುರುಗಳ ಆಶೀರ್ವಾದ ತುಂಬಾ, ಆ, ಗುರುಗಳ ಆಶೀರ್ವಾದ ಹೇಗಿದೆ ಅಂದ್ರೆ, ಮೊಗ್ಗು ಸೂರ್ಯನ ಕಿರಣಗಳನ್ನ ತಗೊಂಡು ಆಗ ತಾನೇ ಅರಳಿದಾಗ ಅದು ಎಷ್ಟು ಸುವಾಸನೆಯನ್ನ ಬೀರುತ್ತೋ, ಎಷ್ಟು ಸೌಂದರ್ಯದಿಂದ ಕಾಣುತ್ತೋ, ಅಷ್ಟು ಸೌಂದರ್ಯಯುತವಾಗಿ ಕಾರ್ಯಕ್ರಮಗಳಿಗೆ ಗುರುಗಳು ಭಾಗಿಯಾಗೋದ್ರಿಂದ ಆ ಕಾರ್ಯಕ್ರಮ ಯಶಸ್ವಿ ಆಗ್ತೇವೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ನನಗೆ.
ಮರ್ತೋಗಿದ್ದೀವಿ, ಹಿರಿಯರಿಗೆ ಗೌರವವನ್ನು ಕೊಡೋದು ಮರ್ತೋಗಿದ್ದೀವಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಲ್ಲ. ಅದೆಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಸಂಬಂಧಗಳೇ ಗೊತ್ತಿಲ್ಲ. ಈಗಿನ ಮಕ್ಕಳಿಗೆ ಸಂಬಂಧನೇ ಗೊತ್ತಿಲ್ಲ. ಮನೆಗೆ ಇವತ್ತು ಯಾರಾದ್ರೂ ಬಂಧುಗಳು ಬಂದಿದ್ದಾರೆ, ಸಂಬಂಧಿಕರು ಬಂದಿದ್ದಾರೆ ಅಂದ್ರೆ ಆ ಮನೆ ಯಜಮಾನ ಯಜಮಾನಿ ಯಾರು ಆ ಮಕ್ಕಳನ್ನು ಕರೆದು ಪರಿಚಯ ಮಾಡಿಸೋದೇ ಇಲ್ಲ. ಅವು ರೂಮ್ಗಳಿಗೆ ನಾಲ್ಕು ಗೋಡೆ ಮಧ್ಯೆ. ಅದೇ ಇವಾಗ ಇವ್ರು ಹೇಳ್ತಾ ಇದ್ರು, ಅವ್ರಿಗೆ ಒಂದು ಸಪ್ರ ಸಪ್ರೇಟ್ ರೂಮ್ ಇರುತ್ತೆ, ಅಲ್ಲೇ ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಅಲ್ಲೇ ಸ್ನಾನ, ಅಲ್ಲೇ ಎಲ್ಲ ಮುಗಿಸ್ಕೊಂಡು ಅವ್ರವ್ರ ಕೆಲ್ಸಗಳಿಗೆ ಅವ್ರು ಹೋಗ್ಬಿಡ್ತಾರಲ್ಲ ಅಂತ. ಅಂತ ಒಂದು ಸಮಯದಲ್ಲಿ ಮಕ್ಕಳಿಗೆ ಆ ಸಂಬಂಧಗಳು ಸಹ ಗೊತ್ತಾಗೋದಿಲ್ಲ. ಯಾವಾಗ ಒಂದ್ಸಾರಿ ನೋಡಿರ್ತಾರ ಅಂತ ತಿಳ್ಕೊಳ್ರಿ, ಇನ್ನೊಂದ್ಸಾರಿ ಸಿಕ್ಕಾಗ ನೀವು ಅವರನ್ನ ಮಾತಾಡಿಸಿದಾಗ, ಅವರು ನಿಮ್ಮನ್ನ ಮಾತಾಡಿಸಿದಾಗ ಅವ್ರು ಯಾರು ಅಂತ ಪಕ್ಕಕ್ಕಿದ್ದವ್ರು ಕೇಳಿದ್ರೆ ನಮ್ಮ ಮಮ್ಮಿ ಫ್ರೆಂಡು, ನಮ್ಮ ಡ್ಯಾಡಿ ಫ್ರೆಂಡು ಅಂದ್ಬಿಡ್ತಾರೆ. ಸಂಬಂಧನೇ ಗೊತ್ತಿರಂಗಿಲ್ಲ ನೋಡ್ರಿ. ಸಂಬಂಧ ಹೋಗಿ ಮಮ್ಮಿ ಫ್ರೆಂಡು ಡ್ಯಾಡಿ ಫ್ರೆಂಡ್ ಆಗ್ಬಿಡ್ತಾರೆ. ಸಂಬಂಧನೇ ಅವ್ರು ಚಿಕ್ಕಮ್ಮ ಆಗಿರ್ತಾರೆ, ದೊಡ್ಡಪ್ಪ ಆಗಿರ್ತಾರೆ, ಅತ್ತೆ ಆಗಿರ್ತಾರೆ, ಮಾವ ಆಗಿರ್ತಾರೆ, ಅಣ್ಣ ತಮ್ಮ ಏನೆಲ್ಲ ಆಗಿರ್ತಾರೆ ಜೀವನದಲ್ಲಿ ಅವ್ರ ಸಂಬಂಧದಲ್ಲಿ. ಅವ್ರು ಹೋಗಿ ಅವ್ರನ್ನ ಪರಿಚಯ ಮಾಡದೇ ಇರೋ ಕಾರಣದಿಂದ ಮಮ್ಮಿ ಫ್ರೆಂಡು ಡ್ಯಾಡಿ ಫ್ರೆಂಡ್ ಆಗ್ಬಿಡುತ್ತೆ. ಇಂಥ ಪರಿಸ್ಥಿತಿ ಮೊಬೈಲ್ ತಂದಿಟ್ಟಿದೆ ಅಂತ ಹೇಳ್ತೀನಿ ನಾನು. ಇಂಥ ಪರಿಸ್ಥಿತಿಯನ್ನು ನಮ್ಮ ಮೊಬೈಲ್ ತಂದು ಬಿಟ್ಟಿದೆ. ಅದಕ್ಕೋಸ್ಕರ ಮಕ್ಕಳಿಗೆ ಸಂಬಂಧಗಳನ್ನ ಪರಿಚಯಿಸಿ, ಮಕ್ಕಳಿಗೆ ಗುರುಗಳನ್ನ ಪರಿಚಯಿಸಿ. ನನ್ನ ಉದಾಹರಣೆಗೆ ಸರ್ವಜ್ಞ ಒಂದು ಮಾತು ಹೇಳಿದಾನೆ, ಹರ ಮುನಿದರೆ ಗುರು ಕಾಯ ಬಲ್ಲ, ಗುರು ಮುನಿದರೆ ಹರ ಕಾಯ ಬಲ್ಲನೆ ಅಂತ. ನನ್ನ ಒಂದು ಆತ್ಮಕಥೆಯಲ್ಲಿ ನಡುವೆ ಸುಳಿಯುವ ಹೆಣ್ಣು ಅನ್ನೋ ಒಂದು ಆತ್ಮಚರಿತ್ರೆಯಲ್ಲಿ, ಮಂಜಮ್ಮ ಜೋಗತಿ ಅನ್ನೋ ಒಂದು ಆತ್ಮಚರಿತ್ರೆಯಲ್ಲಿ ಮಾ ಪಾ ಒಂದು ಪಠ್ಯ, ಒಂದು ಸಬ್ಜೆಕ್ಟೇ ಇದೆ, ಒಂದು ಅಧ್ಯಯನ ಇದೆ, ಗುರುಗಳಿಗೆ ಕಪಾಳ ಮೋಕ್ಷ ಅಂತ ಇದೆ. ಆ ನನ್ನ ಚರಿತ್ರೆಯಲ್ಲಿ ಗುರುಗಳಿಗೆ ಕಪಾಳ ಮೋಕ್ಷ ಅಂತಿದೆ. ಅಂದ್ರೆ ನಾನು ನನ್ನ ಗುರುಗಳಿಗೆ ಹೊಡೆದಿದ್ದೀನಿ, ನಾನು ನನ್ನ ಗುರುಗಳಿಗೆ ಹೊಡೆದಿದ್ದೀನಿ. ನೀವು ಹೊಡಿಬೇಕಂತ ಮಾಡಿದ್ರೆ ಯುವಕರು ಯಾರು ಇದ್ರೆ ಹೊಡೆದು ನೋಡ್ರಿ, ಆಮೇಲೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಅದನ್ನ ನಾನು ಹೇಳ್ತಾ ಇದ್ದೀನಿ ಚಿಕ್ಕದಾಗಿ. ನಾವು ಕುಡ್ತಿ ನಾಟಕಕ್ಕೆ ಹೋಗಿದ್ವಿ. ಅಲ್ಲಿ ನನ್ನ ಗುರುಗಳಿಗೂ ನನಗೂ ಸ್ವಲ್ಪ ಜಗಳ ನಡೀತು. ಸಾಯಂಕಾಲ ಆಯ್ತು, ಜಗಳ ಆಯ್ತು. ಆಯಮ್ಮ ನನಗೆ ಹೆಂಗ್ ಬೇಕಂತ ಸೊಂಟದ ಕೆಳಗೆ ಬೈದ್ಲು. ನನಗೆ ನಮ್ಮ ಮನೆಗೆ ಯಾವತ್ತು ಕೆಟ್ಟ ಶಬ್ದಗಳನ್ನ ಮಾತಾಡೋದರೆಲ್ಲ, ಆ ಅಶ್ಲೀಲ ಪದಗಳನ್ನ ಬಳಸ್ತಾರಲ್ಲ, ನನಗೆ ಯಾರನ್ನ ಆ ಪದಗಳನ್ನ ಬಳಸ್ಬಿಟ್ರೆ ನನಗೆ ಸಿಟ್ಟು ಬಂದ್ಬಿಡ್ತಿತ್ತು. ನಾನು ನಾಕೇನೋ ಅಂದ್ಬಿಟ್ಲು ನಮ್ಮ ಗುರುಗಳು, ಜಾಸ್ತಿ ಹೊಡೆದು ಬಿಟ್ಟೆ ನನ್ನ ಗುರುಗಳಿಗೆ. ನನ್ ಬಿಸಿ ರಕ್ತ ಕೇಳ್ತೀಯಾ? ಆ ನಾವು ಅದ ಮತ್ತು ಉತ್ತರ ಕರ್ನಾಟಕದವರು, ಆ ಏಕ್ ಮಾರ್ ದೋ ಅಂದ್ರ ನಾವು ಉತ್ತರ ಕರ್ನಾಟಕದವರು ಏಕ್ ಮಾರ್ ಪಚಾಸ್ ಅನ್ನೋ ಜನ ನಾವು. ಹ್ಮ್ ಪಚಾಸ್ ಅನ್ನೋ ಮಂದಿ. ನಂದು ಬಿಸಿ ರಕ್ತ ಕೇಳ್ತೀಯ, ನಾನ್ ತಗ್ತಾ ತೆಗೆದು ಹೊಡೆದ್ಬಿಟ್ಟೆ ನನ್ನ ಗುರುಗಳಿಗೆ. ಆಕಿ ಸುಮ್ಮನೆ ಬಿಡ್ತಾಳ, ಸಣ್ಣ ಹುಡುಗರು ಕೊಟ್ಟ ನಾನು ಹೊಡ್ಸ್ಕೋಬೇಕಲ್ಲ ಅಂತಂದು ಆಕಿ ನನ್ನ ಸೀರೆ ಹಿಡ್ಕೊಂಡು ದನ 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 ಗುದ್ದಿ ಬಿಟ್ಲು. ಹೆಂಗೋ ಒಂದು ಮಾಡಿ ಸಮಾಧಾನ ಇದು.
ನಮ್ಮೂರ ನಾಟಕ ಐತಿ, ನಾಟಕ ಮಾಡ್ಕೊಟ್ಟು ಹೋಗ್ರಿ ಅಂತ ನಿಂದ್ರಿಸಿದ್ರು. ಇಡೀ ದಿನ ಆಕಿಗೆ ನಾನು ಮಾತಾಡ್ಲಿಲ್ಲ, ನಾನು ಆಕಿಗೆ ಮಾತಾಡ್ಲಿಲ್ಲ. ಸಾಯಂಕಾಲ ಆತು, ಕುಡಿದ್ನಾಗ ಜಾತ್ರೆಗೆ ಹೋದ್ವಿ. ಜಾತ್ರೆಗೆ ಹೋದಾಗ ನನಗೊಂದಿಲ್ಲ ಒಂದು ಕಾಡ ಕತ್ತಿ ಬಿಡ್ತು. ನಾನು ಏಳು ಪಾತ್ರ ಮಾಡ್ತಿದ್ದೆ, ಐದು ಹೆಣ್ಣು ಪಾತ್ರ, ಎರಡು ಗಂಡು ಪಾತ್ರ. ಏಳು ಪಾತ್ರ ನಮ್ಮ ಕಾಳವ ಜೋಗ್ತಿ, ಇದೇ ಊರಿನವರು, ಅಂಗಡಿ ಬೊಮ್ಮನಹಳ್ಳಿಯವರು, ಹಳೆ ಊರಾಗಿತ್ತು ಅವ್ರದ್ದು ಮನೆ, ಹಳೆ ಊರಲ್ಲಿತ್ತು ಕಾಳವ ಜೋಗ್ತಿ ಅಂತ ನನ್ನ ಗುರುಗಳವರು. ಅವರು ಅವ್ರ ಪಾತ್ರ ಎಲ್ಲಮ್ಮನ ಪಾತ್ರ ಮಾಡ್ತಾರೆ. ಅವ್ರ ಜೊತೆಗೆ ಏಳು ಪಾತ್ರ ನನಗೂ. ಆಕಿ ಜೊತೆ ಮಾತಾಡ್ಬೇಕಲ್ಲ ರಾತ್ರಿ ಅಂತ ಎಲ್ಲೋ ಒಂದ್ ಕಡೆ ಒಯ್ದಾಡ್ತಾ ಇತ್ತು. ರಾತ್ರಿ ಜಾತ್ರೆ, ಸಾಯಂಕಾಲ ಜಾತ್ರೆಗೆ ಹೋಗಿ ಬರ್ತಾ ನನ್ನ ಗುರುಗಳ ನಾನೇ ಮಾತಾಡ್ಸಿದೆ. ಅವ ಬಾಡಿ ಬಿಟ್ಟು ಈ ಊರಿಗೆ ಬಂದು ರಾ ಹಳೆ ಊರಾಗ ಒಂದ್ ಮನೆ ಬಾಡಿಗೆ ಮಾಡ್ಕೊಂಡಿದ್ದೆ. ಈ ಜೋಗಮ್ಮರ ಜೊತೆಗೆ ಅಡ್ಡಾಡ್ಕೊಂತ ಇದ್ದೆ. ಬಂಧುಗಳೇ, ಇಷ್ಟೇ ಈ ಕಥೆ ಹೇಳೋ ಉದ್ದೇಶ. ಎಮ್ಮೆ ಆಕಳ ಜೊತೆಗೆ ಹೋದ್ರೆ ಆಕಳ ಏನ್ ತಿನ್ನುತ್ತೋ ಅದನ್ನೇ ತಿನ್ನುತ್ತೆ. ಆಕಳ ಜೊತೆಗೆ ಎಮ್ಮೆ ಹೋದ್ರೆ ಎಮ್ಮೆ ಏನ್ ತಿಂತೋ ಆಕಳ ಅದನ್ನೇ ತಿನ್ನುತ್ತೆ. ಇಷ್ಟು ಸಾರಾಂಶ ಇದರಲ್ಲಿದೆ. ನಾನು ನನ್ನ ಗುರುಗಳನ್ನ ಬಿಟ್ಟು ಇವ್ರ ಜೊತೆಗೆ ಸೇರಿದೆ. ಇವರು ನನಗೊಂದು ಹುಡುಗನನ್ನ ಜೋಡಿಸ್ಕೊಟ್ರು. ಅವನೊಂದು ಬುಲೆಟ್ ಗಾಡಿ ಹಾಕೊಂಡು ಬರ್ತಿದ್ದ ಮನೆಗೆ. ಬುಲೆಟ್ ಗಾಡಿ ಹಾಕೊಂಡ್ ಬರ್ತಿದ್ದ. ನಾನು ಊರಾಡಿದ ಅಕ್ಕಿನೆಲ್ಲ ಮಾಡಿ ಸೋನಾ ಮಸೂರಿ ಅಕ್ಕಿ ತಂದು ಅನ್ನ ಮಾಡಿ ಜೋಳ ಮಾಡಿ ಬಿಳಿಜೋಳ ತಂದು ಬಿಳಿಜೋಳ ರೊಟ್ಟಿ ಸುಟ್ಟು ಒಳ್ಳೊಳ್ಳೆ ಪಲ್ಯ ಮಾಡಿ ಅಡಿಗೆ ಮಾಡಿ ಅದು ಉಣ್ಸೋದು ತಿನ್ಸೋದು. ಅವನು ಬುಲೆಟ್ ಮೇಲೆ ಸಿನಿಮಾ ಕರ್ಕೊಂಡು ಹೋಗೋದು, ಪಾರ್ಕಿಗೆ ಕರ್ಕೊಂಡು ಹೋಗೋದು, ಏನೆಲ್ಲ ಮಾಡ್ತಿದ್ದ. ನನಗೆ ಬಹಳ ಖುಷಿ. ಒಬ್ಬ ಜೋಗಮ್ಮನ ಮನೆಗೆ ಒಬ್ಬ ಗಂಡ್ಮಗ ಬರ್ತದೆ ಬುಲೆಟ್ ಗಾಡಿ ಹಾಕೊಂಡ್ಬಂದಂತಂದು ದುಡ್ದದ್ದೆಲ್ಲ ಅವನಿಗೆ ಹೇಳ್ತಿದ್ದೆ. ಸಾಯಂಕಾಲ ಬಾಡಿಗೆ ಎಣ್ಣೆ ಹಾಕ್ಸೋದು, ಬೆಳಗ್ಗೆ ಗಾಡಿಗೆ ಎಣ್ಣೆ ಹಾಕ್ಸೋದು. ಗಾಡಿಗೂ ಬಾಡಿಗೂ ಎಣ್ಣೆ ಹಾಕ್ಸಿ ನಾನು ಹೆಂಗಾಗ್ಬಿಟ್ಟೆ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದಾಗ ಹೇಳ್ತಾರೆ, ಯಾರೋ ಒಬ್ಬನ ಹಾಳಾಗೋದ, ಯಾರೋ ಒಬ್ರು ಹೆಣ್ಮಗಳು ಹಾಳಾಗೋದ್ರ ಅಂದ್ರ ಆಕೆ ಹೆಂಗಾಗಿ ನೋಡೋದೇ, ಅವ್ನ ಹೆಂಗಾಗಿ ನೋಡು, ಆ ಕಲಿ ಬಡ್ದು ಈ ಕಲಿ ಬಡ್ದು ಹೊಸ ಕಲಿ ಬಡ್ದು ಪಿಸುರು ಪಿಸುರು ಎದ್ದು ಹೋಗ್ಯಾನ ಅಂತ ಹೇಳ್ತಾರೆ ಗಾದಿ ಮಾತು. ಎಂಟು ತಿಂಗಳು ರೇಷನ್ ತಂದಿರೋದು ಕಟ್ಟಿಲ್ಲ, ಕೈಯಾಗ ಒಂದು ಎಂಟಣಿ ಇಲ್ಲ, ಬದುಕು ಕಷ್ಟ ಆಗ್ಬಿಡ್ತು. ಒಂದ್ ದಿವಸ ನನ್ನ ಗುರುಗಳು ತಮ್ರಳ್ಳಿಗೆ ಬಂದಾರ ಭಿಕ್ಷಾಟನೆಗೆ, ನನ್ನ ಜೊತೆಗಿರೋರು ಭಿಕ್ಷಾಟನೆಗೆ ಹೋಗ್ಯಾರ. ಅವರು ನನ್ನನ್ನ ಬಸ್ ಸ್ಟ್ಯಾಂಡ್ ಬಿಟ್ಟು ಹೋದ್ರು, ಇವರು ನನ್ನನ್ನ ಬಸ್ ಸ್ಟ್ಯಾಂಡ್ ಬಿಟ್ಟು ಹೋದ್ರು. ಅವ್ರವ್ರು ಬಂದು ಎಲ್ಲ ಅಸಂದಿ ಹಚ್ಕೊಂಡು ರೊಕ್ಕ ಹಚ್ಕೊಂಡು ಅವ್ರವ್ರ ಪಾಡಿಗೆ ಅವ್ರ ಊರಿಗೆ ಹೋದ್ರು. ನನಗೆ ತಮ್ರಳ್ಳಿಯಿಂದ ಇಲ್ಲಿ ಬರಕ್ ಒಂದ್ ರೂಪಾಯಿ ರೊಕ್ಕ ಇಲ್ಲ ಗುರುಗಳು, ಒಂದ್ ರೂಪಾಯಿ ಜಾಸ್ತಿ ರೊಕ್ಕ ಇಲ್ಲ. ಇಡೀ ದಿನ ಹಸ್ಕೊಂಡು ಕೂತ್ಕೊಂಡಿದ್ದೀನಿ, ನನ್ನನ್ನು ಯಾರ್ಯಾರು ಮಾತಾಡ್ಸೋರು ದಿಕ್ಕಿಲ್ಲ. ನನ್ನ ಗುರುಗಳಿಗೆ ನಮ್ಮ ಜೋಗಮ್ ಇನ್ನೊಬ್ಬಕ್ಕಿದ್ಲು ಗುಲ್ರಳ್ಳಿ ಕಾ ಸೋಮವ್ವ ಅಂತ ಹಾಕಿ ಹೋಗಿ ಹೇಳಿದ್ರೆ, ಬೇಡ ಅವ್ನಿಗೆ ಇನ್ನೂ ಅನುಭವ ಆಗ್ಬೇಕು ಆಗ್ಲಿ ಅಂತ ಅವ್ರ ಹತ್ರ. ಅವಾಗ ಆಕಿ ಬಂದು ನನಗೆ ಅವ್ರಿಗೆ ಗೊತ್ತಿದ್ದಂಗೆ ಬಂದು, ಆಕಿ ಗುರು ಅದಳ, ಆಕಿ ತಾಯಿ ಅದಳ, ತಪ್ಪಾತು ಅಂತ ಶರಣಾಗ ಆಕಿ ತಾಯಿಗೆ ಆಕಿ ನಿನ್ನನ್ನು ಗೌರವಿಸ್ತಾಳ, ಕ್ಷಮಿಸ್ತಾಳ ಅಂತ ಹೇಳಿದ್ಲು. ಆಕಿ ಮಾತು ಕಟ್ಕೊಂಡು ಹೋಗಿ ನನ್ನ ಗುರುಗಳಾದ ಕಾಳವ್ವ ಜ್ಯೋತಿಯ ಪಾದವನ್ನ ಹಿಡದೆ, ಆ ಪಾದ ಹಿಡಿದ ನಂತರ ನನ್ನ ದಿಕ್ಕೇ ಬದಲಾಗೋಯ್ತು. ತಪ್ಪಾಯ್ತು ಅಂತ ಆ ತಾಯಿಯ ಪಾದವನ್ನು ಹಿಡದೆ ನನ್ನ ದಿಕ್ಕೇ ಬದಲಾಗೋಯ್ತು. ಬಂಧುಗಳೇ, ದೇವ್ರ ದೇವಸ್ಥಾನದಲ್ಲಿಲ್ಲ, ನಾವು ಮಾಡುವ ಕರ್ತವ್ಯದಲ್ಲಿದ್ದಾನೆ. ನಾವು ಮಾಡುವ ಕೆಲಸದಲ್ಲಿ ಪರಮಾತ್ಮನನ್ನ ಕಾಣಬೇಕು, ನಾವು ಮಾಡುವ ಕೆಲಸದಲ್ಲಿ ಪರಮಾತ್ಮನನ್ನ ಕಾಣಬೇಕು. ಅವತ್ತು ತಮ್ಮರಲ್ಲಿ ಬಸ್ ಸ್ಟ್ಯಾಂಡ್ ಒಂದು ರೂಪಾಯಿ ಇಲ್ಲ, ಎಂಟಣಿ ಇಲ್ಲ ಅಂತ ಹತ್ತುಗಂತ ಕುಂತಾಗ ಯಾವ ಎಲ್ಲಮ್ಮ ಕಾಪಾಡಲಿಲ್ಲ, ಯಾವ ಹುಲಿಗೆಮ್ಮ ಕಾಪಾಡಲಿಲ್ಲ, ನನ್ನನ್ನ ಕಾಪಾಡಿದ್ದು ನನ್ನ ಗುರು ಕಾಳವ್ವ ಜೋಗತಿ. ನನ್ನ ಗುರು ಕಾಳವ್ವ ಜೋಗತಿ. ಅವತ್ತು ಗುರುಗಳು ಇಲ್ಲಿದ್ರೆ ನಾನು ಬದುಕ್ತಿದ್ದಿಲ್ಲ, ಅವತ್ತು ನಾನು ಇನ್ನೂ ಏನೇನಾಗಿ ಹೋಗ್ತಿದ್ದೆ ಏನೋ. ಅವತ್ತು ನನ್ನ ಗುರುಗಳು ನನ್ನನ್ನು ಕ್ಷಮಿಸಿ ತನ್ನನ್ನ ಜೊತೆ ಕರ್ಕೊಂಡು ತಾಯಿಯಾಗಿ ಮಾ ಗುರುವಾಗಿ ನನ್ನ ಮಾರ್ಗದರ್ಶನ ನೀಡಿ ಇವತ್ತು ಹಳ್ಳಿಯ ಗುಡಿಸಲಿನಿಂದ ದೆಹಲಿಯ ಪಾರ್ಲಿಮೆಂಟ್ ವರೆಗೆ ಹೋಗಿ ಪದ್ಮಶ್ರೀ ತಗೊಳ್ಳೋಷ್ಟು ನನ್ನ ಗುರುಗಳು ಆಶೀರ್ವಾದ ಮಾಡಿದ್ರು ಅಂತ ಹೇಳ್ತೀನಿ. ನನ್ನ ಗುರುಗಳು ಆಶೀರ್ವಾದವನ್ನು ಮಾಡಿದ್ರು. ಅವರ ಗುರುಗಳ ಆಶೀರ್ವಾದ ಒಂದು ಕಡೆ ಆದ್ರೆ ಪತ್ರಿಕಾ ಮಾಧ್ಯಮದ ಬೆಳವಣಿಗೆ ಒಂದು ಕಡೆ ಆಯಿತು, ಪತ್ರಿಕಾ ಮಾಧ್ಯಮದವರ ಬೆಳವಣಿಗೆ ಒಂದು ಕಡೆ ಆಯಿತು. ಇವರು ಇಬ್ಬರು ಒಂದು ಕಡೆ ಆದ್ರೆ ತಂದೆ ತಾಯಿ ಆಶೀರ್ವಾದ ಇನ್ನೊಂದಾಯ್ತು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಗುರುಗಳ ಆಶೀರ್ವಾದ ಆಯ್ತು ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ಹರ ಮುನಿದರೆ ಗುರು ಕಾಯ ಬಲ್ಲ, ಗುರು ಮುನಿದರೆ ಹರ ಕಾಯ ಬಲ್ಲನೆ. ಅವತ್ತು ನನ್ನ ಜೀವನದಲ್ಲಿ ಗುರು ಸಿಟ್ಟಾಗಿದ್ದ, ಯಾವ ದೇವರು ಕಾಪಾಡಲಿಲ್ಲ. ಅದೇ ದೇವರು ಸಿಟ್ಟು ಬಂದು ಶಾಪ ಕೊಡಕ್ಕೆ ಬಂದ್ರೆ ಗುರು ಅದನ್ನು ಕಾಪಾಡ್ತಾರೆ. ಕಾಪಾಡ್ದಾರ ಏನ್ ಕಾರಣ ನನ್ನ ಶಿಷ್ಯನಿಗೆ ಶಾಪ ಕೊಡೋದಕ್ಕೆ ತೆಗಿದಿನ ಶಾಪನಂತ ವಾಪಸ್ ತಕೊಂಡ ನಿಮಗೆ ಸಿಕ್ಕಿದ್ದಾರೆ ಇವಾಗ.